Hi, very good morning. ಮಹಾನ್ ಕನಸುಗಾರನ ಕನಸುಗಳು ಯಾವಾಗಲೂ ನನಸಾಗುತ್ತವೆ ಅನ್ನೋ ನುಡಿಮುತ್ತಿನ ಜೊತೆ ನಾನು ಇವತ್ತು ವಾಪಸ್ ಬಂದಿದ್ದೀನಿ. ಇವತ್ತು ಮಾರ್ನಿಂಗ್ ರೊಟೀನ್ ನಂದು. ಇವತ್ತು ಬೆಳಗ್ಗೆನೇ ಚಪಾತಿ ಮಾಡಿಬಿಟ್ಟು ಟೊಮೊಟೊ ಕಾಯಿ ಚಟ್ನಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಕಾಯಿ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಬೇಯಿಸ್ಕೊಂಡೆ. ಮತ್ತು ಈರುಳ್ಳಿ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಕೊಟ್ಬಿಟ್ಟು ಒಗ್ಗರಣೆಗೆ ಹಾಕ್ಕೊಂಡೆ. ಇದ್ರ ಜೊತೆಲೇ ನಾನು ಸಾಂಬಾರನ್ನು ಕೂಡ ರೆಡಿ ಮಾಡ್ಕೋಬೇಕು. ಆ್ಯಸ್ ಯೂಶುವಲ್ ಹೇಳಿದ್ನಲ್ಲ ನಾನು ಬೆಳಗ್ಗೆನೇ ಸಾಂಬಾರು ಮಾಡ್ಕೊತೀನಿ ಅಂತ. ನುಗ್ಗೆಕಾಯಿ, ತೊಗರಿಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡ್ಕೊತಾ ಇದ್ದೀನಿ. ನಾನು ತೊಗರಿಬೇಳೆ ನುಗ್ಗೆಕಾಯಿನ ಒಟ್ಟಿಗೆ ಬೇಯಿಸ್ಕೊಳಲ್ಲ. ಫಸ್ಟು ನಾನು ತೊಗರಿಬೇಳೆ ಮತ್ತು ಟೊಮೊಟೊ ಹಣ್ಣು ಬೇಯಿಸ್ಕೊಂಡು ಆಮೇಲೆ ಒಗ್ಗರಣೆಗೆ ನುಗ್ಗೆಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ ಸ್ವಲ್ಪ. ಅದರಲ್ಲೇ ಬೆಂದೋಗುತ್ತಲ್ವ, ಹಂಗಾಗಿ. ಪಾಪ ನನ್ನ ಮಗ ಏನು ಮಾಡೋಣ, ನನ್ನ ಜೊತೆ ಯಾರೂ ಆಟಾಡೋಕ್ಕಿಲ್ವಲ್ಲ ಅಂತ ಅಂದ್ಕೊಂಡು ನೋಡ್ತಿದ್ದಾನೆ ಸುತ್ತಲ ಪಾಪ. ಇದ್ರ ಜೊತೆ ನಾನು ಕೆಲವೊಂದು ಟಿಪ್ ಕೊಡೋಣ ಅಂತ ಅಂದ್ಕೊಂಡಿದ್ದೆ ಅಲ್ವಾ. ಇವತ್ತು ನಾನು ಟಾಪಿಕ್ ಜೇನುತುಪ್ಪ ತೊಗೊಂಡಿದ್ದೀನಿ, ಅದರಿಂದ ಎಷ್ಟೊಂದೆಲ್ಲ ಪ್ರಯೋಜನ ಇದೆ ಅಂತ ಹೇಳ್ತೀನಿ. ಮೊದಲನೇದು, ಜೇನುತುಪ್ಪದಲ್ಲಿರುವ ಔಷಧಿ ಗುಣ ಕೆಮ್ಮು, ನೆಗಡಿ ಮತ್ತು ಸೋಂಕುಗಳಿಗೆ ರಾಮಬಾಣವಿದ್ದಂತೆ. ಎರಡನೇದು, ದೇಹವನ್ನು ಗಂಭೀರ ಕಾಯಿಲೆಯಿಂದ ರಕ್ಷಿಸುತ್ತದೆ. ಮೂರನೇದು, ತ್ವಚೆಯ ಸಮಸ್ಯೆಯಿಂದ ಮುಕ್ತಿ ಪಡೆಯಲು ಜೇನುತುಪ್ಪ ಬಳಸಬಹುದು. ನಾಲ್ಕನೇದು, ಇದರ ಗುಣಗಳು ಹೃದಯಾಘಾತದಿಂದ ರಕ್ಷಿಸುತ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಆರನೇದು, ಮೊಡವೆ ಸಮಸ್ಯೆ ಇರುವವರು ರಾತ್ರಿ ಹಚ್ಚಿ ಬೆಳಗ್ಗೆ ತೊಳೆದರೆ ಬೇಗ ನಿವಾರಣೆಯಾಗುತ್ತದೆ. ಏಳನೇದು, ನಿದ್ರಾಹೀನತೆ ಇರುವವರು ರಾತ್ರಿ ಎರಡು ಚಮಚ ಜೇನುತುಪ್ಪ ಸೇವಿಸಬಹುದು. ಅತಿ ಮುಖ್ಯವಾಗಿ ರಾತ್ರಿ ವೇಳೆ ಎರಡು ಚಮಚ ಜೇನುತುಪ್ಪ ಸೇವನೆಯಿಂದ ಅತಿ ಹೆಚ್ಚು ಲಾಭ ಪಡೆಯಬಹುದು. ನಾವು ಹಂಡ್ರೆಡ್ ಪರ್ಸೆಂಟ್ ಲಾಭ ಪಡಿಬೇಕು ಅಂತಂದರೆ ನಾವು ಮೊದಲನೇದಾಗಿ ಊರಲ್ಲಿ ಅಳಿಸಿರ್ತಾರಲ್ಲ ಜೇನುತುಪ್ಪ, ಅದನ್ನು ಮೇಯ್ನ್ ನಾವು ಯೂಸ್ ಮಾಡಬೇಕಾಗಿ. ನಾವು ಅಂಗಡೀಲಿ ಯಾವುದೋ ಜೇನುತುಪ್ಪ ತೊಗೊಬಂದು ಇಟ್ಕೊಂಡ್ರೆ ಮನೆಯಲ್ಲಿ ಒಂದು ಆರು ತಿಂಗಳು ಇಟ್ಟು ನೋಡಿ, ಹಂಗೆ ಏನು ಯೂಸ್ ಮಾಡ್ದಂಗೆ ಕೆಳಗಡೆ ಸಕ್ಕರೆ ಪಾಕ ಇರುತ್ತೆ ನೋಡಿ, ಆ ಥರ ಗಟ್ಟಿಯಾಗಿರುತ್ತೆ. ಅದು ಹಂಡ್ರೆಡ್ ಪರ್ಸೆಂಟ್ ಫೇಕ್ ಅಲ್ವಾ, ಅದರಿಂದ ಯೂಸೇ ಇಲ್ಲ. ನಾವು ಇದನ್ನೆಲ್ಲ ನಾವು ಜೇನುತುಪ್ಪ ಅಂದ್ಕೊಂಡು ನಾವು ಮುಖಕ್ಕೆ ಹಚ್ಚೋದಾಗಲಿ, ಓಕೆ ನನಗೆ ಕೆಮ್ಮು ಬಂದೈತೆ ಅಂತ ಕುಡಿಯೋದಾಗಲಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ವರ್ಕ್ ಆಗಲ್ಲ. ನಾವು ಎಕ್ಸ್ಪೆಷಲಿ ಜೇನುತುಪ್ಪ ತರಬೇಕು ಅಂತಂದರೆ ಊರಲ್ಲಿ ಯಾರು ನಮ್ಮ ಊರ ಕಡೆ ನಮ್ಮ ರಿಲೇಷನ್ಸು ರೈತರು ಯಾರು ಇರ್ತಾರೆ ಅವ್ರ ಹತ್ರ ನಾವು ಡೈರೆಕ್ಟಾಗಿ ತೊಗೊಂಡಾಗ ಮಾತ್ರನೇ ಇದು ವರ್ಕ್ ಆಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you so much. Next ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ.